ನಮ್ಮ ಮನೆಯವರು ಚಲೋ ಕನ್ಯೆನ ಹುಡುಕ್ಯಾರ, ಆದ್ರೆ ಏನ್ ಮಾಡೋದು, ಆ ಮನ್ಯಾಗ ನಿನ್ ಮಾತ ನಡೆಯಂಗಿಲ್ಲ ನೋಡು.
ಹೌದ್ ನೋಡ್ರಿ ಅಕ್ಕ, ಹಂಗಿರ್ಬೇಕ್ ಹಿಂಗಿರ್ಬೇಕ್ ಅಂತಾಳ್ರಿ, ನಂಗ್ ಹೆಂಗಿರ್ಬೇಕಂತ ಗೊತ್ತಾಗಲ್ಲನ್ರಿ.
ಎಲ್ಲಕಿ ಅಧಿಕಾರ ನೀ ಕಸ್ಕೊಂತಿ ಅಂತೇಳಿ ಆಕಿಗೆ ಭಯ ಆಗಿರ್ಬೇಕು ನೋಡು.
ಅದೇನ್ ಗೊತ್ತಿಲ್ರಿ, ನಿಮ್ ಮನೆಯವ್ರ ಮಾತ್ ಕೇಳಿ ನಮ್ಮ ಮನೆಯವ್ರ ಮದ್ವಿ ಮಾಡ್ಕೊಟ್ಬಿಟ್ಟಾರ್ರಿ.
ಹಾ, ಚಲೋ ಮಾಡ್ಯಾರ ನೋಡು. ನಮ್ ಮನೆಯವ್ರ ಹೆಸರು ಉಳಿಬೇಕಂತಂದ್ರ ಆ ಮನ್ಯಾಗ ನಿನ್ ಮಾತ್ ನಡಿಬೇಕು, ಆ ಮನೆ ನಿಮ್ ಮಾತ್ ನಡಿಬೇಕಂತಂದ್ರ ನಾ ಹೇಳ್ದಂಗ ನೀ ಕೇಳ್ಬೇಕ.
ಬಂದ್ ಬರಂಟೆ ನನ್ ಮಾತ್ ಹೆಂಗ್ ನಡಿತೈತ್ರಿ, ಅವ್ರ ಮನಿ ಹಿರಿ ಸೊಸಿ ಇದಾರ್ರಿ.
ನಿನ್ನಂಗ ಆಕಿನ ಆ ಮನೆಗೆ ನಡ್ಯಾಕ್ ಬಂದಾಳ, ನೀನು ಮನೆ ಸೊಸೆದಿ, ಆಕಿನ ಯಾಕ ಅಷ್ಟು ಉಬ್ಬಿಸ್ತೀಯ?
ಏನ್ರಿ ಹೆಚ್ಚ ಕಡಿಮೆ ಆದ್ರ ನೀವ್ ಇರ್ತೀರಲ್ಲ?
ನನ್ ಗಂಡ ನಿನ್ ಹುಡುಕಿ ಆ ಮನೆ ನಿನ್ ಸೊಸಿ ಮಾಡ್ಕೊಟ್ಟನಂತಂದ್ರ ಆ ತಾಸ ರಾತ್ರಿಯಾಗು ನಿಂಗೇನೇ ಹೆಚ್ಚು ಕಮ್ಮಿ ಆಗ್ಲಿ ನಿನ್ನಿಂದ ನಾ ಇದ್ದೇ ಇರ್ತೀನಿ.
ಈಗ ಬಂದ್ ಆ ಮನ್ಯಾಗ ಕಾಲ್ ಇಟ್ಟನ್ರಿ, ಹಗರ್ಕಾಕಿ ಕಾಲ್ ಕಿತ್ತಿಸ್ತೀನ್ರಿ.
ಇದು ನೋಡು ಲಕ್ಷಣ ಅಂತಂದ್ರ.
ಏನ್ರಿ ಮದ್ವಿ ಮಾಡ್ಕೊಟ್ಟಾರ, ಅವ್ರ ಮಾತ್ ಕೇಳ್ಬೇಕ, ಇಕ್ಕಿ ಮಾತ್ ಯಾಕ್ ಕೇಳ್ಬೇಕ್ ನಾನ?
ಕೀಕಿ ಅಂತ ಮಾತಾಡಕತ್ತಿ, ಯಾರಿಗ್ ಮಾತಾಡಕತ್ತೀನಿ?
ಯಾರಿಗ್ ಮಾತಾಡ್ಲಿ? ನಿಮ್ ಅಣ್ಣನ್ ಹೆಂಡತಿಗ್ ಮಾತಾಡತ್ತೀನಿ.
ಬಂದ ಬರ ನನ್ನ ಮನಿಗ್ ಹೊಂದ್ಕೋತೀನಿ ಅಂತ ಹೇಳಿ ಈ ತರ ಮಾತಾಡೋದು ಸರಿ ಅಲ್ಲ ನೋಡ.
ರೀ, ನೀವೇನ್ ಹೇಳ್ತೀರಿ ಹೇಳಿ ಕೇಳ್ತೀನಿ, ನಿಮ್ಮಪ್ಪ ಏನ್ ಹೇಳ್ತಾನ ಕೇಳ್ತೀನಿ, ನಿಮ್ ಅಣ್ಣ ಏನ್ ಹೇಳ್ತಾನ ಕೇಳ್ತೀನಿ, ಅಕ್ಕಿ ಯಾರ್ ನನ್ಗೆ ಹೇಳಾಕ?
ಅಕೀಕಿ ಅಂತ ಮಾತಾಡಕ್ ಹೋಗ್ಬೇಡ. ಅವ್ರು ಈ ಮನಿ ಹಿರಿ ಸೊಸಿ ಅದಾರ, ಮೇಲಾಗಿ ನಿನಕಿಂತ ದೊಡ್ಡವ್ರದಾರ, ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡ.
ರೀ, ಅಕ್ಕಿ ಈ ಮನಿ ಹಿರಿ ಸೊಸಿ ಇದ್ರ ಅಕ್ಕಿ ಹೇಳ್ದಂಗ್ ಕೇಳ್ಬೇಕೇನ್ರಿ? ನಾನ್ ಈ ಮನಿ ಕೆಲ್ಸ ಮಾಡಕ್ ಬಂದಿನೇನ್ರಿ?
ರವಿ, ಏನದ ಬಾಕಲ್ದಾಗ ಇಬ್ರು ನಿಂತ್ ಬಾಯ್ ಮಾಡತ್ತೀರಿ?
ಅದು ಏನಿಲ್ಲ ವೈನಿ, ಅದು ಇದು ಬೇಕಂತಂದು ಕಾಡಾಕತ್ತಾಳ ಅಷ್ಟ.
ಅಲ್ಲ, ನಿಮ್ ಅಣ್ಣಂತೂ ನನಗ ಏನು ತಂದ್ಕೊಟ್ಟಿಲ್ಲ, ನೀನಾರ ತಂದ್ಕೊಡು. ಯಾಕ ಬಾಳ್ ಸಿಟ್ಟಿಗೇರ್ಯಾಳ, ತಂದ್ಕೊಡಕೇನೈತಿ, ಕರ್ಕೊಂಡ ಹೋಗ್ಬಾ.
ಅಲ್ಲ, ನನ್ ಗಂಡ ಕರ್ಕೊಂಡ್ರ ಹೋಗ್ಲಿ ಬಿಟ್ರ ಹೋಗ್ಲಿ, ಏನ್ ನಿನ್ ಕರ್ಕೊಂಡ್ ಹೋಗ್ಬೇಕೇನ್? ಇಷ್ಟಾಕ್ ಅಧಿಕಾರ ನಿಂದ?
ಏಯ್, ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡಿದೆ ಅಂದ್ರ ಇನ್ನು ನನ್ನ ಮಾತ ಬೇರೆ ಅಕ್ಕ ನೋಡ.
ರವಿ, ನಿಮ್ಮಿಬ್ಬರ ನಡ್ಬರ್ಕ ನಾನ್ ಬಾಯ್ ಹಾಕಿದ್ದ ತಪ್ಪಾಗೈತಿ.
ಹಿಂಗ್ ಮಾತಾಡಿದ್ರ ನಾ ಬರಬರಿ ಬರ್ತಾರ, ಇಲ್ಲಂದ್ರ ಹೆಗಲ್ ಮ್ಯಾಲ್ ಬಂದ್ ಕುಂಡಿರ್ತಾರ.
ಅಲ್ಲ, ಏನು ಮಾತಾಡ್ಬೇಕು ಅನ್ನೋದು ಗೊತ್ತ.
ಸಾಕ್ ಸುಮ್ಮೀರಿ.
ನನ್ ಇದ್ರ ಹಾಕೊಂಡು ನಿನ್ ಮೈದಿನ ಮದ್ವೆನ ನೀ ಮಾಡಿದಿ, ಆದ್ರ ನಿನ್ ಸಂಸಾರ ಸುದ್ದಿ ಉಳಿತೈತಾನೆ?
ನನ್ ಮೈದ್ನಾಗ ಮದ್ವೆ ಏನೋ ಮಾಡೇವಿ, ಆದ್ರ ಅವ್ರಿಗೆ ಕನ್ಯೆ ಹುಡುಕ್ತವ್ರು ನಿಮ್ ಮನೆಯವ್ರ.
ಕನ್ಯೆ ಹುಡ್ಕೋರು ನಮ್ಮೋರು ಆಗಿರ್ಬೋದು, ಆದ್ರ ಸಂಸಾರ ಮಾಡೋ ನಿನ್ನ ಮೈದ್ನ ಅದ್ ಹೆಂಗ ಕೂಡ್ ಬಾಳ್ತೀರ ಅಂತೇಳಿ ನಾನು ನೋಡ್ತೀನಿ.
ನಾನ್ ಹೆಂಗ ಆ ಮನೆಗ್ ಹೊಂದ್ಕೊಂಡೇನಲ್ಲ, ಆಕಿನೂ ಹಂಗ ಹೊಂದ್ಕೊಂಡ್ಲ ಅಂತಂದ್ರ ಕೂಡಿ ಚಂದಂಗ ಇರ್ತೇವಿ.
ಹಾ, ಏನಂದಿ ನೀನ? ಆಕಿ ನಿಮ್ ಮನಿಗ್ ಹೊಂದ್ಕೊಂಡ್ಲಂತಂದ್ರ ನೀವು ಬಾಳ್ ಚಂದ ಇರ್ತೀರ.
ಅಲ್ಲ, ಯಾವ ಕಾರಣಕ್ ನೀವು ನಮ್ನ ಎದುರು ಹಾಕೊಳಕತ್ತೀರ ಅನ್ನೋದು ಗೊತ್ತಿಲ್ಲ. ನಮ್ಮ ಮೇಲೆ ಇಷ್ಟಾಗ್ಸಿಟ್ರಿ.
ನನ್ನ ಗಂಡ ಕುಂತ್ರು ನಿಂತ್ರು ನಿಮ್ ಸಂಸಾರ ನೋಡಿ ಕಲಿ ಅಂತಾನ, ನಾ ಯಾಕ್ ಕಲಿಬೇಕಾ ನಿಮ್ ಸಂಸಾರ ನೋಡಿ?
ಅಲ್ಲ, ಅವ್ರು ನಾಕ್ ಮಂದ್ಯಾಗ ಚಂದಿರೋ ಅನ್ನಕತ್ತಾರ, ಅದ ಮಾತು ನಿಮಗ ಮುಳ್ಳಾತಲ್ಲ.
ತವ್ರ ಮನ್ಯಾಗ ಅಪ್ಪ ಅವ್ರ ಮಾತ್ ಕೇಳಾರಕ್ ನಾನು ಅಂತದ್ರಾಗ ಗಂಡನ್ ಮಾತ್ ಕೇಳ್ಬೇಕಂತ ಅದು ನಿಮ್ ಉದಾಹರಣೆ ಇಟ್ಕೊಂಡು.
ಹುಟ್ಟಿದ್ ಮನಿ ಬಿಟ್ಟು ಕೊಟ್ ಮನಿಗ್ ಬಂದೇವಂದ್ರ ಹೇಳ್ದವ್ರ ಮಾತು ಕೇಳಬೇಕ, ಅದ ರೀ ಹೆಣ್ಣಿನ ಲಕ್ಷಣ.
ಹಾ, ಆರ್ ಹಡ್ದಕ್ಕಿನ ಮುಂದ ಮೂರ್ ಹಡ್ದಕ್ಕಿದು ಬಡವಾರ ಹೆಚ್ಚಾಗಕತ್ತೈತಲ್ಲ.
ನಿಮ್ಕಿಂತ ಸಣ್ಣಕ್ಕೆ ಆಗಿರ್ಬೋದು, ಆದ್ರ ಶಾಣೆತನ ಹೆಚ್ಚೈತ್ ನನಗ.
ಹಾ, ನನ್ಕಿಂತ ಸಣ್ಣಕ್ಕಿ ನೀನು, ನಿನಕಿಂತ ಸಣ್ಣಕ್ಕಿ ನಿನ್ ಮೈದಿನ ಏಂತಿ ಆಗಿರ್ಬೋದಲ್ಲ, ಅಂದ್ರ ನಿನಕಿಂತ ಆಕಿ ಶಾಣೆತನ ಬಾಳ್ ಇರ್ಬೋದಲ್ಲ.
ನೋಡಪ್ಪ, ನಿಮ್ಮ ಅಪ್ಪನ ಮುಖ ನೋಡಿ, ನಿಮ್ಮ ಅಣ್ಣನ ಮನಸ್ಸು ನೋಡಿ ನಾನಂತೂ ಕನ್ಯಾ ಹುಡುಕಿನಿ. ಇನ್ನ ಆ ಮನ್ಯಾಗ ಅವರೆಲ್ಲ ಹೆಂಗ್ ಹೊಂದ್ಕೊಂಡು ಬಾಳೆ ಮಾಡಕತ್ತಾರ, ನಿಮ್ಮ ಅಣ್ಣನ ಜೀವನ ಹೆಂಗೈತ್ ನೋಡು, ಅದನ್ನ ನೋಡ್ಕೊಂಡು ಈಕಿನೂ ಜೀವನ ಮಾಡ್ಕೊಂಡು ಹೋಗ್ಬೇಕು.
ಗೌಡ್ರ, ಒಮ್ಮೆರೆ ನಿಮ್ಮ ಮಾತು ಮೀರೇವನ್ರಿ ನಾವು? ಯಾವುದೂ ಒಂದು ಮಾತಾಡ್ಲಾರ್ದ ಒಟ್ರು ಒಂದಾಗಿ ಒಂದ ಮನೆ ಜೀವನ ಮಾಡ್ಕೊಂಡು ಹೊಂಟೀವ್ರಿ.
ಅಲ್ಲ, ನಿನ್ ಮ್ಯಾಗೂ ನಂಬಿಕೆ ಐತಿ, ನಿಮ್ ಅಪ್ಪನ್ ಮ್ಯಾಗೂ ನಂಬಿಕೆ ಐತಿ, ಅಷ್ಟೇ ಯಾಕ ನಿಮ್ ಅಣ್ಣನ್ ಮ್ಯಾಗೂ ನಂಗ್ ನಂಬಿಕೆ ಐತಿ, ನಿಮ್ ಹೆಂಡತಿ ಮ್ಯಾಗೂ ನಂಬಿಕೆ ಐತಿ. ನಿಮ್ ಅಣ್ಣನ್ ಹೆಂಡತಿ ಕಾರ್ಬಾರ್ ನಡ್ಸಕಿನಾಳ ಆಕಿ, ಆಕಿ ಯಾಕೆ ಸುಮ್ ಕುಂದಿರ್ತಾಳ?
ಏಯ್, ಅವ್ರ ಮನೆ ವಿಷಯ ನಮಗೆ ಯಾಕೆ ಬೇಕ? ಏನೋ ಹೊಸ್ದಾಗಿ ಮದ್ವೆ ಆಗ್ಯಾರ, ಚೆನ್ನಾಗಿ ಇರ್ಯಪ್ಪ ಅಂತ ಹೇಳೋದು ಆಟ ಇರ್ತೈತಿ. ಅದೆಲ್ಲ ಬಿಟ್ಟು ಅದೇನದ ಏನೇನ ತಲೆ ತುಂಬಾ ಹತ್ಬಿಟ್ಟಿದಿ.
ಅವ್ರು ಹೇಳೋದು ಬರೋಬ್ಬರಿನೇ ಐತ್ರಿ. ನಮ್ಮ ಇನ್ನೂ ಮಾತಾಡ್ತಾಳ್ರಿ, ಆದ್ರ ಮನಸ್ಸಲ್ಲಿ ಭಾಳ ಒಳ್ಳೆಕಿದಾಳ್ರಿ.
ನೋಡಿದ್ರನು ಹೆಂಡತಿ ಮುಂದ್ ಅದು ಹೆಂಡತಿ ಬಿಟ್ಕೊಟ್ಟು ಅಣ್ಣನ್ ಹೆಂಡತಿನ ಎತ್ತಿಡ್ದು ಮಾತಾಡಕತ್ತಾನವ.
ನೋಡವ್ವ, ಆಕೆನೂ ಭಾಳ ಚಲೋ ಹೆಣ್ಮಗಳ, ಮನೆಗೆ ಹೊಂದ್ಕೊಂಡು ನಡೆಯೋದ್ ಬುದ್ಧಿ ಭಾಳ ಐತೆ ಆಕೆಗೆ. ಹಂಗ ನೀನು ಹೊಂದ್ಕೊಂಡು ಬಿಟ್ರ ಮನಿ ಬಂಗಾರ ಆಕತ್ ನೋಡವ್ವ.
ಬರ್ತೀವ್ರಿ ಗೌಡ್ರ.
ಹೋಲ್ ಬಿಡು, ಇವ್ರ ಗದ್ದಲ್ದಾಗ ಸೊಸಿಯನ್ನ ಮಾತಾಡ್ಸ್ಲಿಲ್ಲ. ಯಾಕವ್ವ ಸೊಸಿ, ಆರಾಮದಿಲ್ಲ? ಏನೋ ಮದ್ವೆ ಇದು ಮಾಡ್ಕೊಳಕಿದೆ ಏನ ನನ್ನ ಮದ್ವೆ ಮಾಡ್ಕೋತೀಯ?
ಹ್ಮ್, ನಿಮ್ಮ ಮಾವನೊಬ್ಬನ್ ಮದ್ವಿ ಮಾಡ್ಕೊಂಡ್ಬಿಡು, ಸಂಚನ ಬರೀ ಮಂದಿ ಕಾರ್ಬಾರ್ ಮಾಡ್ಕೊಂತಾನ ಅಡ್ಡಾಡ್ತಾನ. ನೀನ್ ಅನ್ಭವ್ಸಕತ್ತಿನ್ಲ, ನೀನು ಹಂಗ ಅನ್ಭವ್ಸ್ಕೊತ್ ಕುಂದ್ರಾಕತ್ ಮನ್ಯಾಗ.
ಈಕಿ ಇಷ್ಟು ಚಂದ ಬೆಳೆದಾಳ ಅಂತ ನನಗೆ ಮೊದಲು ಗೊತ್ತಾಗಿದ್ರೆ ಆ ಶಂಕರಪ್ಪನ ಎರಡನೇ ಮಗ್ಗ ಈಕಿನ ಜೋಡ್ ಮಾಡ್ತಿದ್ದೆ ನೋಡು.
ಹ್ಮ್, ಆಕ ಬೇಕಿನ್ ತಂದ್ ಗಂಟ್ ಹಾಕಿರಿ, ಇಕ್ಕ ಬೇಕಿನ್ ಹೋಗ್ ಗಂಟ್ ಹಾಕ್ರಿ. ಯಾಕಂದ್ರ ನೀವು ಶಂಕರಪ್ಪನ ಮಕ್ಕಳ ಮ್ಯಾಗ ಬಾ ಜೀವಲ್ಲ.
ನಾವೊಂದ್ ಮಾತಾಡಿದ್ರೆ ನೀವೊಂದ್ ಮಾತಾಡ್ತೀಯಲ್ಲ, ನೀ ಆಟ ಮಾತಾಡಕ್ಕೆ. ಆ ಸೊಸಿ ಬಾ, ಸ್ವಲ್ಪ ತಿರ್ಗಾಡ್ ಬರೋನು. ನೋಡ ಬರುತ್ತಾನ ಮತ್ತೆ ಅಡ್ಗಿಗೆ ಏನ್ರ ವ್ಯವಸ್ಥೆ ಮಾಡು. ಸೊಸಿ ಬಂದಾಳ.
ಏನು ಹೆಂಡತಿ ಮುಖದಾಗೂ ನಗು, ನಿನ್ನ ಮುಖದಾಗೂ ನಗು, ಮನ್ಯಾಗ ನಗು ಅನ್ನೋದು ತುಂಬಿ ತುಡ್ಕಾಳಕ್ ಹತ್ತಿರ್ಬೇಕಲ್ಲ.
ಎಲ್ಲ ನಿಮ್ ಪುಣ್ಯನ ಅಲ್ರಿ ಗೌಡ್ರ. ಅನ್ಕೊಂಡಂಗ ತಮ್ಮನ ಮದ್ವಿನೂ ಆತು, ಜವಾಬ್ದಾರಿನೂ ದಂಡಿಗೆ ಹತ್ತು. ಸಾಕಲ್ರಿ ಮತ್ ನಗು ಇಲ್ಲಾರ ಮತ್ತೇನ್ರಿ.
ಹಾ, ಹಿಂಗಿದ್ರ ಸಾಕು ನೋಡಪ್ಪ. ಮದ್ವೆ ಮಾಡ್ಸಿದ್ದಕ್ಕೂ ನಮ್ದು ಅಟ್ ಹೆಸರು ಉಳಿತೈತಲ್ಲ.
ನಮ್ ರವಿ ಹೆಂಡತಿ ನಕ್ಕೊಂತ ಮಾತಾಡ್ತಾಳ್ರಿ, ಅದು ಅಲ್ದ ಹೇಳಿದ ಕೆಲ್ಸಾನು ಮಾಡ್ತಾಳ, ಅದ ಖುಷಿ.
ನೋಡವ್ವ, ಹೇಳಿದ ಕೆಲಸ ಮಾಡ್ತಾಳಂತ ಎಲ್ಲ ಕೆಲಸ ಆಕಿಗೆ ಹಚ್ಚಬೇಡ. ಇನ್ನು ಮನ್ಯಾಗ ನಾಲ್ಕು ಕೈ ಹಾಕೋ, ನೀ ಒಂದಿಷ್ಟು ಅಕ್ಕಿ ಒಂದಿಷ್ಟು ಕೆಲಸ ಮಾಡ್ಕೊಂತ ಮನಿ ಸುದ್ದ ಒಯ್ಬೇಕು ನೋಡವ್ವ.
ಹಾದಿ ತಪ್ಪಾಕತ್ರು ಹಾದಿಗೆ ಹಚ್ಚೋರ್ ನೀವು. ನೀವ್ ಇರ್ತಕ ನಾವ್ ಯಾಕೆ ಚಿಂತೆ ಮಾಡೋಣ್ರಿ? ಯಾರು ಇವ್ರು?
ತಂಗಿ ಮಗಳಪ್ಪ, ಏನೋ ಜೀವ ನೆನೆಸಿ ಮಾವನಕ್ಕ ನೋಡ್ಕೊಂಡು ಹೋಗ್ಬೇಕಂತ ಬಂದಾಳ.
ಸೊಸಿ ಬಂದಾಳ ಅಂತೀರಿ, ನಾ ಬರ್ಲ್ರೇನ್?
ಪಾಸ್ ಆಗ್ಲಿಕ್ಕ ನಮ್ಮನಿ ಕಡೆ ಬಾವಿ. ಹಾ,
ಭಾಳ ಚಲೋ ಮಂದಿ, ನಮ್ಮ ಹೊಟ್ಟೆ ಹುಟ್ಲಿಲ್ಲಲ್ಲ ಅಂತ ಸಂಕಟ ಆಕತ್ ನೋಡುವ. ಹಾ ನೋಡು, ಇಲ್ಲೇ ನೋಡಿದು ಹಳೆ ಮನೆ ಕಾಣತ್ತಲ್ಲ, ಇಲ್ಲಿ ನೋಡುದು ಈ ಹಳೆ ಮನೆ ಕಾಣ್ತೈತಿಲ್ಲ, ಇವೆಲ್ಲ ನಮ್ಮೂವ ನೋಡು.
ಯಾಡ ಯಾಡ
ಹಾ, ಈ ಕಡೆ ಐತಿ, ಆ ಕಡೆ ಆ ಓಣ್ಯಾಗ ಒಂದು, ಈ ಓಣ್ಯಾಗ ಒಂದು.
ಏನೋ ಸ್ಮೆಲ್ ಅದಾವಪ್ಪ ಇವು.
ನಾ ಹೇಳ್ದಂಗ್ ಕೇಳ್ತಿ?
ಅಕ್ಕ, ಮಾವ ಏನಾದ್ರ ಅಂದ್ರ?
ನಾ ಇರ್ತೀನಿಲ್ಲ ನೀನು ಕೂಡ. ಅಲ್ಲಿ ಹೋಗಿ ಬಾಳ್ ಪ್ರೀತಿಯಿಂದ ಮಾತಾಡ್ದಂಗ ಆಗ್ಬೇಕ.
ಇದು ಎಲ್ಲ ಎದ್ರ ಸಲಕ್ ಮಾಡ್ಬೇಕು ನಾನು?
ನಿಂಗೂ ಮನ್ಯಾಗ ಕುಂತ್ರ ಬ್ಯಾಸರ ಆಕೇತಿಲ್ಲ, ಇದೆಲ್ಲ ಟೈಮ್ ಪಾಸ್ಗೋಸ್ಕರ.
ಅಕ್ಕ, ಮಾವನ್ಗೆ ಹೇಳ್ಬೇಡ, ಗೊತ್ತಾದ್ರ ಮತ್ತೆ ಹೊಡೆದೇ ಬಿಡ್ತಾರ.
ಅದೆಲ್ಲ ನಾ ಯಾಕೆ ಹೇಳಕ್ ಹೋಗ್ಲಿ? ನಾ ಹೇಳ್ದಂಗ ಏನ್ರ ಕೇಳ್ದಂತಿಕೋ, ನಿಂಗೆ ಹೇಳಿದೆಲ್ಲ ನಾ ಕೊಡಿಸ್ತೀನಿ.
ಅಲ್ಲಿ ಏನಾಗೈತೆ ತಂದು ಇವ್ರನ್ನ ಇಲ್ಲಿ ತನಕ ಕರ್ಸಿ ಈಗ?
ಯಾಕ ಮನ್ಯಾಗ ನಿಮ್ ಮೊಯ್ನಿ ಬಾಯ್ ಮಾಡೋದ್ ನಿನ್ ಕಿವಿ ಕೇಳಿಸ್ವಲ್ತೇನ?
ಅಲ್ಲ, ಅವ್ರು ನಿನ್ನ ಬುದ್ಧಿ ಮಾತು ಹೇಳಕತ್ತಾರ, ಅದು ನಿನ್ ಬಾಯ್ ಮಾಡ್ದಂಗ ಅನಸ್ತಾನ?
ಕೇಳ್ಸ್ಕೊಂಡ್ರಿ ಇವ್ನ ಮಾತ? ಏನ್ ಹೇಳಿದ್ರು ವೈನಿನ ಬಿಟ್ಕೊಳಂಗಿಲ್ರಿ ಇವ.
ನೋಡಪ್ಪ, ನಿನ್ ಬಾಳೆ ಚಂದ ಇಲ್ಲ ಅಂತೇಳಿ ಚಲೋ ಕನ್ಯಾ ತೆಗೆದು ನಿಂಗ ಮದ್ವಿ ಮಾಡ್ಕೊಟ್ಟಾರ. ಈಕಿನ ಯಾಕೋ ಹೋಗುದ್ ಮಾತಾಡೋದು ನಮ್ಗೇನ್ ಸರಿ ಕಾಣವಲ್ದು ನೋಡು.
ಆಯ್ತ್ರಿ ಅವರ, ನೀವ್ ಅಂದಂಗ ಆಗ್ಲಿ. ಈಗ ಏನ್ ಮಾಡಂತೀರಿ ನನಗ?
ಹೇಳವ, ಕೇಳಾಕತ್ತಾನ, ಅದೇನ್ ಮಾತಾಡ್ಬೇಕತ್ತಿ ನೋಡು, ಈಗ ಮಾತಾಡ್ಬಿಡು.
ನೋಡ್ರಿ, ಆಸ್ತಿ ಹೋಗ ಬ್ಯಾರ ಆಗ್ತಾರ ಬಿಡ್ತೀರ ನಂಗೆ ಗೊತ್ತಿಲ್ಲ. ಈಗ ನಾವ ಬ್ಯಾರೆ ಮನಿ ಮಾಡೋಣ್ರಿ.
ಯಾಕ ನಾಲ್ಕು ಮಂದಿಗೆ ಅಡಿಗೆ ಮಾಡೋ ಹಾಕೋದು ವಜಾತ ನಿನಗ? ಎಷ್ಟು ದಿವ್ಸ ನಮ್ಮ ಒಯ್ನಿ ಹಂಗ ಮಾಡಿರ್ಬೇಕ? ಕೂಡಿರು ಚಂದ ಅನ್ಸಾಕತ್ತಿಲ್ಲ ನಿನಗ?
ಏನ್ ಹೇಳ್ತೀರಿ ಇದಕ್ಕ? ಮತ್ ವೈನಿನ ಬಿಟ್ಟು ಕೊಟ್ಟೇನ್ರಿ ಇವ?
ನಿಮ್ಮಿಬ್ರು ಮದ್ವಿ ಮಾಡ್ಕೊಟ್ಟಿದ್ಕ ನನ್ ಗಂಡನ ಹೆಸರು ಹಾಳಾದ್ರ ಹಾಳಾಗೋಲ್ದಕ್ಕ. ಅಲ್ಲ, ನಿನ್ ಮಾತ ಕೇಳವಲ್ದ, ನಿನ್ ಮನ್ಸಿಗೆ ಬಂದಂಗ ಮಾಡಿ.
ಅಲ್ಲ, ಗಂಡಾಗಿ ನೀನ ನನ್ ಮಾತ್ ಕೇಳಲ್ಲಗೆ ಅಂದ್ರ ಏನ್ ತಗ್ಗಿ ನಿನ್ ಮಾತ್ ನಾ ಕೇಳ? ಇನ್ ಮುಂದ್ ನನ್ ಬುದ್ಧಿ ತೋರಿಸ್ತೇನಿ.
ಅಂದ್ರ ಏನ್ ಮಾಡ್ಬೇಕತ್ ಮಾಡಿ ಈಗ?
ಅಲ್ಲ, ಆಕಿ ಏನ್ ಕಾರ್ಬಾರ್ ಮಾಡ್ತಾಳ, ಆಕಿ 10 ಪಟ್ ಕಾರ್ಬಾರ್ ಮಾಡ್ತೇನಿ.
ಬೇಕಂದ್ರ ಬೇಕ್ ನಂಗ ಅಷ್ಟೇ.
ಇಷ್ಟ ಹೇಳಾಕತ್ರ ಒಂದು ಗಂಡಿನ ಸಲಿಗೆ ಬೆಳಸಾಕತ್ತಿಲ್ಲ, ಬೇಡ. ವಯಸ್ಸಿನಾಗಿದ್ದು ಹುಚ್ಚು ಪ್ರೀತಿ ಬೆಳಿದ ಹಿಂಗ.
ನೀನ್ ಬೇಕಂತ ಅನ್ನಕತ್ತೀನಿ, ನಿನ್ ಬಿಟ್ಟು ಹೋಗಲ್ಲ.
ಹೇಳಿದ ಮಾತು ಕೇಳೋಲಾಗಿ ಅಂದ್ರ ಸೀದಾ ಗೌಡ್ರ ತಕ ಬಂದ ನೀ ಮಾಡಾಕತ್ತಿದ್ ಹೇಳ್ಬೇಕಾಗತ್ ನೋಡ. ಸೊ ಮನಿಗ್ ಹೋಗೀಗ.
ಇಲ್ಲ, ನಾ ಹೋಗಲ್ಲ.
ಗೀತಾ, ಅಲ್ಲ, ಶಾಣೆಕಿ ಶಾಣೆಕಿ ಅಂತಂದ್ರ ಇಲ್ಲೇನ್ ನಗಡ ಮಾಡಾಕತ್ತಿ? ಅಲ್ಲ, ಎಂದೂ ಹಿಂಗ್ ಮಾಡ್ದಾಕೆ ಅಲ್ಲ, ಈಗ್ಯಾಕ ಹಿಂಗ್ ಮಾಡಾಕತ್ತಿ?
ಗೌಡ್ರ, ಆ ಹುಡುಗಿದೇನು ತಪ್ಪಿಲ್ರಿ, ಹಂಗಂತ ನಂದೇನು ತಪ್ಪಿಲ್ರಿ. ಏನೋ ತಿಳಿಲಾರ್ಕ ಮಾಡ್ಯಾಳ, ಹೋಗ್ಲಿ ಬಿಡ್ರಿ.
ನನಗೆಲ್ಲ ಗೊತ್ತೈತಿಪ್ಪ, ನಾನೆಲ್ಲ ನಿಂತು ಕೇಳ್ಕೊಂಡಿನಿ. ಇದ್ರಾಗ ನಿಂದು ತಪ್ಪಿಲ್ಲ, ಆದ್ರೆ ಈಕಿ ಯಾಕೆ ಹಿಂಗ್ ಮಾಡಿದ್ಲು ಅಂತ ನನಗ್ ಗೊತ್ತಾಗ್ಲಿಲ್ಲ.
ತಿಳಿಲಾರ್ಕ ಮಾಡಿಬೇಕ್ರಿ, ಕರ್ಕೊಂಡು ಹೋಗ್ರಿ.
ನಡಿ ನಡಿ ಮನೆಗೆ ನಡೀನಿ. ಯಾರ ಮಾತು ಕೇಳಿ ಹಿಂಗ್ ಮಾಡಿದೀನಿ?
ಮಾವ, ಅಕ್ಕ ಹಿಂಗ್ ಮಾಡಂತ ಹೇಳಿ ಅಷ್ಟೇ.
ಏನ ಈಕಿ ಹೇಳಿದ್ಲಾ? ಮಾವನ ಜೀವ ನೆನೆಸಿ 4 ದಿನ ಇರ್ಬೇಕಂತ ಹುಡುಗಿ ಬಂದೈತಿ, ಆ ಹುಡುಗಿಗೆ ಇಂಥ ಕೆಟ್ಟ ಬುದ್ಧಿ ಕಲಿಸ್ಕೊಡಕತ್ತಿ.
ನಾ ಏನು ಹೇಳಿಲ್ರಿ, ಹೊತ್ತು ಹೋಗೋಲ್ದನ್ನಕತ್ತಿದ್ಲ, ಹೋಗಿ ಊರಾಗ ಅಡ್ಡಾಡ್ಕೊಂಬ ಅಂತೇಳಿನಿ ಅಷ್ಟ.
ಇದ ಹೇಳ ಅನ್ನಕ್ಕೆ
ಇಲ್ ಮಾವ, ಅಲ್ಲಿ ನಡ್ದಿತ್ತಲ್ಲ ಹೇಳ್ಕೊಟ್ಟಿದ್ ಅಕ್ಕ.
ಮಂದಿ ಜೀವನ ಹಾಳು ಮಾಡಿದ್ದಲ್ದ ಮನ್ಯಾಗ ನನ್ನ ತಂಗಿ ಮಗಳ ಜೀವನ ಹಾಳು ಮಾಡಿದೆ, ನೀನು ಸೀಳ್ ಬಿಡ್ತೀನ ಮತ್ತೆ?
ಇಲ್ರಿ.
ನೋಡವಾ, ಹಂಗೇನಾರ ಜೀವ ನೆನೆಸ್ತು ಅಂದ್ರ ಫೋನ್ ಹಚ್ಚು, ನಾ ಬಂದು ನೋಡ್ಕೊಂಡು ಹೋಗ್ತೇನೆ. ನೀ ಇಲ್ಲಿರೋದು ನನ್ಗೆ ಯಾಕೋ ಸರಿ ಕಾಣಿಸೋಲ್ದು, ನೀನು ಬಿಟ್ಟು ಬರ್ತೇನೆ ನಡಿ.
ರೀ.
ಬಂದು ಬಹಳ ದಿನ ಆಗಿಲ್ಲ, ಮತ್ತೇನು ಕದ್ದಿ ಎಬ್ಸಿರ್ ನೀವು? ಯಾಕವ, ಏನ್ ನಿಂದ?
ನನ್ನನ್ ಕೇಳ್ತೀರಿ? ನನ್ಕಿಂತ ಮೊದ್ಲು ಅಕ್ಕಿ ಬಂದಾವ, ಅಕ್ಕಿನ್ ಕೇಳ್ರಿ.
ಏನವ ಇದು ಸಮಸ್ಯೆ? ಏನಾರ ಒಂದು ರಗಳಿ ಎಬ್ಸಿರ್ತಿರಲ್ಲ, ಈಗ ಏನಾಗಿತ್ತವ?
ಏನಾಗಿಲ್ರಿ, ಸುಮ್ನ ರಗಳೆ ಎಬ್ಸಾಕತ್ತಾಳ. ಮನ್ಯಾಗ ಮಾತಾಡೋರ್ ಜೊತೆ ಚಂದಂಗ್ ಮಾತಾಡನಾಕತ್ತೇನಷ್ಟ.
ಅಲ್ರಿ, ನನ್ ಗಂಡನ್ ಜೊತೆ ನಾ ಮಾತಾಡ್ಬೇಕಂದ್ರ ಈಕಿನ್ ಕೇಳೇ ಮಾತಾಡ್ಬೇಕೇನ್ರಿ?
ಬರಬ್ಬರ ಇದ್ರಿ ಯಾಕೆ ಹೇಳಿದ್ ಮಾತು? ಹಿರೇ ಸೊಸಿ ಅಂದ್ ಬಳಿಕ ಈಕಿ ಹೇಳ್ದಂಗ ಕೇಳುದಿರ್ತೈತನೆ.
ಹಂಗ ಹೇಳಾಕತ್ತಿಲ್ರಿ ನಾನು. ಓಣ್ಯಾಗ ಗಂಡಗ ಗಲಗಲ ಬಾಯ್ ಮಾಡಾಕತ್ರ ನೋಡ್ಕೊಂಡ್ ಸುಮ್ನೆ ಇರ್ಲೇನ ನಾನು?
ಆಕಿನ್ ಗಂಡಗ ಆಕಿ ಬಾಯ್ ಮಾಡಾಕತ್ತಾಳ, ನಿನ್ ಗಂಡಗ ಏನ್ರ ಬಾಯ್ ಮಾಡಾಕತ್ತಿದ್ಲನ? ಅಲ್ಲ, ಎಷ್ಟರ ಆಕಿನ್ ಗಂಡ ಮೇಲೆ ಅಧಿಕಾರ ಚಲಾಯಿಸಕತ್ತಿ?
ಹೇಳೋರು ಕೇಳೋರು ಯಾರು ಇಲ್ಲಂದ್ರ ಹಿಂಗ ಅಕ್ಕಾವ್ರಿ.
ಇದೊಂದ್ಸಲ ನೀ ನನ್ನ ಮುಖ ನೋಡಿ ಗಪ್ಪ ಆಗ್ಬಿಡವ. ಇನ್ನು ಮುಂದೆ ಇಂಥದ್ದೇ ಪ್ರಸಂಗ ಬಂದ್ರ ಅದೇನಂತ ವಿಚಾರ ಮಾಡೋಣಂತ.
ಇದೊಂದ್ಸಲ ಇದೊಂದ್ಸಲ ಅಂತೇಳಿ ನಿಮ್ಮ ಹೆಸ್ರು ಹಾಳ್ ಮಾಡ್ಕೊಂಡ್ ಕುಂತೀರಿ. ಆಕಿನ್ ಗಂಡನ್ ಜೊತೆ ಆಕಿ ಇರ್ತಾಳ, ಈಕಿನ್ ಗಂಡನ್ ಜೊತೆ ಈಕಿ ಇರ್ತಾಳ. ಏನೆಂಬುದು ಕಡ್ಡಿ ಮುರ್ದಂಗ್ ಮಾತಾಡ್ರಿ.
ನಾನ ತಿಳ್ಕೊತೇನ್ರಿ, ಇನ್ ಆಕಿಗ್ ಒಂದ್ ಮಾತ್ ಏನು ಅನ್ನೋದಿಲ್ಲ.
ಏನ್ರಿ ಬಾಯ್ ತಪ್ಪಂದ್ಲಂದ್ರ ಏನ್ ಮಾಡ್ರಿ?
ಅವನೇನ್ ಕೇಳ್ತೀವ? ನಿಂಗ್ ಅಣ್ಣ ಕರ್ಕೊಂಡ್ ನೀ ಬ್ಯಾರ ಆಗ್ಬಿಡು.
ಏ, ಮಾತ್ ಮಾತಿಗೂ ಬರೇ ಬ್ಯಾರ ಮಾತಾಡ್ತೀಯಲ್ಲ. ಏನಾರ ಒಂದಿಟ್ಟು ಜೀವನ ಅಂದ್ಮೇಲೆ ಬಂದಿರ್ತಾವ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳೋದಿರ್ತೈತಿ. ನೀ ಏನು ನೋಡವ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ, ಅದ್ರಾಗ ಸುಖ ಐತಿ. ನೋಡವ, ಆಕಿಗೆ ಏನ್ ಹೇಳ್ಬೇಕೋ ಹೇಳಿನಿ, ಬುದ್ಧಿ ಮಾತಾಗೈತಿ ಅದು. ಹಂಗೇನ್ರ ಮನ್ಯಾಗ ಪ್ರಸಂಗ ಬಂದ್ರ ನೀ ಏನು ಮಾತಾಡಕ್ ಹೋಗ್ಬೇಡ, ಬಂದು ನಮಗ್ ಹೇಳು.
ಬರೇ ಅವ್ರ ಬೈದು ನೀ ಬೈಸ್ಕೊಂಡಂಗ ಆಗ್ಬಾರ್ದು. ನಿಂದು ಜೀವನ ಐತಿ, ಅರ್ಥ ಮಾಡ್ಕೋ.
ನಿಮ್ ಮುಖ ನೋಡಿ ನಿಮ್ ಮುಂದ್ ಬಂದ್ ಹೇಳೇನ್ರಿ ಮುಂದಿನ ಸತಿ.
ಬದುಕಿ ಬಾಳೋರ್ ಮಧ್ಯೆ ಯಾಕೆ ಹುಳಿ ಹಿಂಡು ಕೆಲಸ ಮಾಡ್ತೀಯ ನೀನು?
ಮನಿ ಹಿರೇ ಸೊಸಿ ಅಂತೇಳಿ ಬಾಳ್ ಸೊಕ್ಕಿಲೆ ಮಾತಾಡ್ತಿದ್ಲು, ಈಗ ಸೊಕ್ಕು ಮುರ್ದಂಗ ಆಗೈತೆ ಆಕಿಗೆ.
ಅವ್ರ ಜೀವನ ನೋಡಿ ನಿನಗ ಹಾಲು ಕುಡ್ದಷ್ಟು ಆನಂದ ಆಗತೈತಲ್ಲ. ಹುಚ್ಚಿ, ಇದನ್ನ ಅವ ಮೆಚ್ತಾನ? ಬಾ.
ನಾವು ಎಲ್ಲೋ ಇರ್ತೀವಿ. ಅಪ್ಪ ಬಂದ್ಮ್ಯಾಗ ಅವರ ಸಿಟಿ ಹೋಗಿ ಹೋಗ್ಯಾರ ಅಂತೇಳ. ಹೊಸ್ದಾಗಿ ಬಂದಕ್ಕಿ ಮುಂದ ನೀ ಕೆಟ್ಟ ಬೇಡ, ನಾವು ಕೆಟ್ಟಾದ್ರ ನಡೀತೈತಿ.
ಸಮಾಧಾನ ಆತ? ಈಗಲೇ ಸಮಾಧಾನ ಆತಿಲ್ಲ ನಿನಗ?
ಇಷ್ಟ ಮಾತಾಡಿನಂತ ಈಗ ದಾರಿಗ್ ಬಂದ್ರ ಅವ್ರು.
ಕಡಿಕು ನಿನ್ನ ಹಠನ ತೀರ್ಸಿದಲ್ಲ, ಬಾ ಶಾನೇದಿ.
ಹಂಗಾತ?
ಹೌದ್ ನೋಡ್ರಿ, ನಾ ಅಂದ ಮಾತಿಗೆ ಇಬ್ರು ಗಂಡ ಹೆಂಡತಿ ಮನಿ ಬಿಟ್ಟ ಹೋದ್ರ ನೋಡ್ರಿ.
ನನ್ನ ಕಂಡ್ರ ಎಷ್ಟೆಲ್ಲಾ ಮಾತಾಡಕಿ, ಈಗ ಬಾಯಿ ಮುಚ್ಕೊಂಡ್ ಮನಿ ಬಿಟ್ಟು ಹೋದ್ಲಾ? ಈಗ ನನಗ ಹಾಲ್ ಕುಡ್ದಷ್ಟು ಖುಷಿ ಆತ್ ನೋಡು. ಆಕಿ ಏನ್ರ ನನ್ನ ಕಣ್ಣಿಗೆ ಕಾಣ್ಲಿ, ಆಕಿಗ್ ಮಾತಾಡ್ತೀನ.
ಏ, ಏನ್ ಮಾತಾಡಕತ್ತಿ?
ಇಷ್ಟ ದಿನ ಅವ್ರ್ ನೋಡಿ ಸಂಸಾರ ಮಾಡು ಅಂತ ಹೇಳ್ತಿದ್ರಲ್ಲ, ಈಗ ನೋಡು ಗಂಡ ಹೆಂಡತಿ ಮನಿ ಬಿಟ್ಟ ಹೋಗ್ಯಾರ.
ಬಿಟ್ಟು ಹೋಗ್ಯಾರ? ಹೌದೇನವ?
ನೀವ್ ಅಕ್ಕಿಗಷ್ಟ ಬುದ್ಧಿ ಮಾತ್ ಹೇಳಿದ್ರಿ, ಆದ್ರೂ ನನಗಾಕಿ ಬಾಯಿಗ್ ಬಂದಂಗ ಮಾತಾಡ್ಯಾಳ್ರಿ. ನಾನು ಹಂಗೆ ಮಾತಾಡಿನ್ರಿ, ಅದಕ್ಕೆ ಮನಿ ಬಿಟ್ಟು ಹೋದ್ರಳ್ರಿ.
ಅವ್ರ ಜೀವನ ಹ್ಯಾಂಗ ನಡಿಬೇಕು ಅಂತ ದೇವ್ರಿಗೆ ಗೊತ್ತು.
ಎಷ್ಟು ಚಂದ ಹೇಳ್ತಿದ್ರಿ, ಅವ್ರ್ ನೋಡಿ ಕಲಿ ಕಲಿ ಅಂತೇಳಿ. ನಾನು ಅವ್ರಂಗ ಕಲೀಲೇನು?
ನೋಡ್ರಿ, ಅವ್ರೇ ಸಿಟ್ಗೇರ್ ಮನಿ ಬಿಟ್ಟು ಹೋಗ್ಯಾರ. ಅವ್ರು ವಾಪಸ್ ಎಲ್ರಿ ಬಂದ್ರ ನಾ ಅಂತೂ ಮನಿ ಕರ್ಕೊಳಂಗಿಲ್ಲ ನೋಡ್ರಿ.
ಹಂಗಲ್ವಾ?
ಸುಮ್ಮಿರಿ, ಅವ್ರು ಸೊಕ್ಕಿಲ ಮನಿ ಬಿಟ್ಟು ಹೋಗ್ಯಾರ, ಕರಿತಾರ ಅಂತೇಳಿ ನಾಟಕ ಮಾಡ್ತಾರ ಅವ್ರು. ನೀ ಏನ್ ಕರ್ಯಾಕ್ ಹೋಗ್ಬೇಡ ವಾಪಸ್.
ಈಗ ಮನಿ ಬಿಡ್ಸಿನ್ರಿ, ಹಿಂಗ ಸೊಕ್ ತೋರ್ಸಾಕತ್ರ ಗಂಡ ಹೆಂಡತಿನ ಊರೇ ಬಿಡಿಸ್ತೀನ್ರಿ.
ಇದ್ರ ನಿನ್ನಂತ ಸೊಸಿ ಇರ್ಬೇಕ್ ನೋಡು. ಹೋಗ್ಬಾ, ಮತ್ತೆ ಆಯ್ತು.
ಅಲ್ಲ, ಮುಂದೆ ನಿಂತು ಮದುವೆ ಮಾಡಿವಿ, ಯಾರಾರ ಏನ್ರ ಅನ್ಕೋತಾರ ನೋಡ.
ಯಾರೇ ಏನ್ ಅನ್ಕೊಂಡ ಸುಮ್ ಕುಂದ್ರಿ.
ಆತ್ ಬಿಡು, ಹೋಗಿ ಅವರಿಬ್ಬರಿಗೂ ಸ್ವಲ್ಪ ಸಮಾಧಾನ ಹೇಳ ಬಾ ಹೋಗು.
ಆತಾಡಿ ಬರ್ತೀನಿ. ಬಾಳ್ ಚಂದಂಗ ಸಮಾಧಾನ ಮಾಡ. ಅಯ್ಯಯ್ಯೋ, ಇಂಥ ಪರಿಸ್ಥಿತಿ ನಿಮಗ್ ಯಾಕೆ ಬಂತಂತಿನ? ಅದು ನನ್ನ ಕಣ್ಣಾರೆ ಇಂಥ ಪರಿಸ್ಥಿತಿ ನೋಡಕ್ ಆಗವಲ್ದು.
ತಮ್ಮ ಚಂದಿರ್ಲ ಅಂತೇಳಿ ಅನ್ನಾಗಿ ತಮ್ಮನ ಸುಖ ಬಯಸೋದು ತಪ್ಪೇನ್ರಿ?
ನಾ ಹಂಗ ಹೇಳಾಕತ್ತಿಲ್ಲ, ಆದ್ರ ನಿನ್ ಹೆಂಡ್ತಿ ಎಷ್ಟೆಲ್ಲಾ ಕಾರ್ಬಾರ್ ಮಾಡಿದ್ಲು, ಎಷ್ಟೆಲ್ಲಾ ಹುರಿದ್ಲು, ಆದ್ರೂ ಆಕಿನ್ ಮಾತೀಗ ನಡೆವಲ್ದ್ ನೋಡು.
ಅವ್ರಾರ ಚಂದ ಇರ್ಲಿ ಅಲ್ರಿ, ಅವ್ರ ಚಂದ ಇರ್ಲಿ ಅಂತಲ್ಲ ಹಿಂಗ್ ಮಾಡಾಕತ್ತಿದ್ ನಾವು.
ಈ ಮಾತ ಮನಸ್ಸಿನಿಂದ ಬರ್ಲಿಲ್ಲವ, ಮ್ಯಾಗಿಂದ ಮ್ಯಾಗಿನ್ ಮಾತಿಗಟ್ಟೆ ಬಂತ ಈ ಮಾತ.
ಯಾರ್ದೋ ಮಾತು ಕೇಳಿ ನನ್ನ ತಮ್ಮನ ಹೆಂಡತಿ ಮನಸ್ಸು ಬದಲು ಮಾಡಿರ್ಬೋದು. ಆದ್ರೆ ಇಷ್ಟು ದಿನ ಇಷ್ಟು ಚಂದ ಮನಿ ನೋಡ್ಕೊಂಬಂದ ಯಾರ ಮಾತಿಗೂ ಕಿವಿ ಕಬಲ್ ಕೊಡ್ಲಾರ ಈಗ ಮನಿ ಬಿಟ್ಟು ಬರಾಗೂ ನನ್ನ ಜೊತೆ ಬಂದಲ್ಲ, ಅಷ್ಟ ಸಾಕ್ರಿ. ಗಂಡ ಹೆಂಡತಿಗೆ, ಹೆಂಡತಿ ಗಂಡಾಗಿ ಎಲ್ಲೋ ಒತ್ತಾಟಿ ಮೂಲೆ ಹೋಗಿ ತಣ್ಣಗೆ ಬದುಕ್ತೀವಿ.
ನಿಮ್ಮ ಮಣತನ ನೋಡಿ ಬದುಕೋರ್ಗೆಲ್ಲ ಏನ್ ಉತ್ತರ ಕೊಡ್ತೀರಿ?
ನಮ್ಮಂತ ನೋಡಿ ಬದುಕೋರ್ಗೆಲ್ಲ ಮಂದಿ ಮಾತಿಗೆ ಕಿವಿ ಕೊಡ್ಬ್ಯಾಡ್ರಿ ಅಂತಂದ್ ಹೇಳ್ತೇವೆ.
ಈಗ ಎಲ್ಲೋಗೋರು ಎಲ್ಲಂತ ಇರ್ತೀರಿ, ಎಲ್ಲಂತ ಬದುಕ್ತೀರಿ ನೀವು?
ನನ್ ಗಂಡ ಎಲ್ ಕರ್ಕೊಂಡ್ ಹೋಗ್ತಾನಲ್ಲ ಅಲ್ಲಿ ಹೋಗ್ತಾನ್ರಿ.
ಈಗ ಮನಸ್ನ್ಯಾಗ ಕಾಡಕತ್ತಿರ್ಬೇಕಲ್ಲ, ಅಷ್ಟ್ ಇರ್ತಾನ ಮಾಡ್ಬಾರ್ದಂತ ಹೇಳಿ.
ಛೇ ಛೇ, ನನ್ ಮನಸ್ನಾಗ ಯಾವತ್ತೂ ನಾ ಹಂಗ್ ತಿಳ್ಕೊಂಡಿಲ್ರಿ. ಒಳ್ಳೇದ್ ಮಾಡೋರ್ಗೆ ಕಾಡು ಮಂದಿನ ಬಾಳ ಐತಿ.
ಗೌಡ್ತಿರ, ಇವತ್ತು ನೀವು ನಮ್ಮ ಕಾಡಿರ್ಬೋದು, ನಮಗ್ ಕಾಡಿದ ಪ್ರತಿಫಲವಾಗಿ ಇವತ್ತಲ್ಲ ನಾಳೆ ಕರ್ಮ ಅನ್ನೋದು ನಿಮ್ಮನ್ನ ತಿರುವ್ಯಾಡಿ ಕಾಡ್ತೈತಿ.
ಒಟ್ಟಿ ಕಿಚ್ಚಿನವ್ರು ನೀವು, ಮಾತಾಡೋರಲ್ಲ.